ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮೂಲಕ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಚನ್ನಗಿರಿ ತಾಲೂಕಿನ ನಾಗೇನಹಳ್ಳಿ ಕೆರೆಯ ಹೂಳೆತ್ತಿ ಕೆರೆಯನ್ನು ಅಭಿವೃದ್ಧಿಪಡಿಸುವ ಕೆಲಸ ಕಳೆದ ಒಂದು ತಿಂಗಳಿಂದ ನಡೆಯುತ್ತಿದ್ದು, ನಾಗೇನಹಳ್ಳಿಯ ಸುತ್ತಮುತ್ತಲ ಗ್ರಾಮಗಳಾದ ಸಿದ್ದನಮಠ, ಗೆದ್ದಲಹಟ್ಟಿ, ಮೆದೆಕೆರೆ, ಸಂತೆಬೆನ್ನೂರು ಹಾಗೂ ತೋಪನಹಳ್ಳಿ ಭಾಗದ ರೈತರ ತೋಟಕ್ಕೆ ಕೆರೆ ಹೂಳು ಬಳಕೆಯಾಗುತ್ತಿದೆ. ಜೊತೆಗೆ ಕೆರೆ ಅಭಿವೃದ್ಧಿಯನ್ನು ಕಂಡು ರೈತರ ಮೊಗದಲ್ಲಿ ಸಂತಸ ಮನೆ ಮಾಡಿದೆ. ಇಂದು ಈ ಕೆರೆಯ ಹೂಳೆತ್ತುವ ಕಾರ್ಯಕ್ಕೆ ಚನ್ನಗಿರಿ ತಾಲೂಕಿನ ತಹಶೀಲ್ದಾರ್ ಎನ್.ಜೆ. ನಾಗರಾಜ್ ಭೇಟಿ ನೀಡಿ ಕೆರೆ ಕೆಲಸವನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳು,
ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಈ ವರ್ಷ ನಮ್ಮ ಚನ್ನಗಿರಿ ತಾಲೂಕಲ್ಲಿ ನಾಲ್ಕು ಕೆರೆಗಳನ್ನು ಹೂಳೆತ್ತುವಂಥ ಕಾರ್ಯಕ್ರಮವನ್ನು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳವರು ನೆರವೇರಿಸೋದ್ರಲ್ಲಿ ನಾಗೇನಹಳ್ಳಿನೂ ಕೂಡ ಒಂದು. ಇದಕ್ಕೆ ನಾಗೇನಹಳ್ಳಿ ಅಂದರೆ ಯಾರಿಗೂ ಗೊತ್ತಿರಲಿಲ್ಲ ಅಂತ ಏನು ಪ್ಲೇಸ್ ಏನಲ್ಲ. ಯಾಕಂದರೆ ಇಲ್ಲೇ ನಮ್ಮ ತುಂಬ ಪಕ್ಕದಲ್ಲೇ APMC ಕೂಡೋದ್ರಿಂದ ರೈತರಿಗೆಲ್ಲ ಗೊತ್ತಿದೆ. ಈ ಕೆರೆಗೆ ಯಾವ ಕಡೆಯಿಂದಲಾದರೂ ಕೆರೆ ಅಂತ ಹೆಸರಿಗಿತ್ತು, ಆದರೆ ಯಾವುದೇ ನೀರು ಆಯ್ವರಿ ಇರಲಿಲ್ಲ. ಇವತ್ತು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದವರು ಅವರೇ ಸ್ವತಃ ಆ ಕೆರೆಯನ್ನು ದತ್ತು ಥರ ತಗೊಂಡು ಅದು ಇವತ್ತು ಹೂಳೆತ್ತಿ ಇವತ್ತು ಕೆರೆಯನ್ನು ರೂಪನ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅಕ್ಕಪಕ್ಕ ಇರುವಂತಹ ಜಮೀನುಗಳು ಬೋರ್ವೆಲ್ಗಿರ್ಬೋದು, ಸಾರ್ವಜನಿಕರಿರ್ಬೋದು, ಪ್ರಾಣಿ ಪಕ್ಷಿಗಳಿಗಿರ್ಬೋದು, ಇದೆಲ್ಲದಕ್ಕೂ ಉಪಯೋಗ ಆಗೋಂಥ ಒಂದು ಕೆರೆಯನ್ನು ಧರ್ಮಸ್ಥಳದ ಕ್ಷೇಮಾಭಿವೃದ್ಧಿ ಸಂಘದವ್ರು ಮಾಡ್ತಾರೆ. ಅವರಿಗೆ ನಾನು ತಾಲೂಕು ಆಡಳಿತ ವತಿಯಿಂದ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷರಾದ MB Nagaraj Kakanur, Santebennur ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಕರಿಯಪ್ಪ, ತಾಲೂಕು ಯೋಜನಾಧಿಕಾರಿ ಪ್ರವೀಣ್ ಎಜಿ, ಕೆರೆ ಇಂಜಿನಿಯರ್ ಹರೀಶ್, ಕೆರೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಲಿಂಗನಗೌಡ, ಕೃಷಿ ಮೇಲ್ವಿಚಾರಕ ಅಜ್ಜಪ್ಪ ಹಾಗೂ ಸುತ್ತಮುತ್ತಲಿನ ರೈತರು ಹಾಜರಿದ್ದರು.